Three four. Hello everyone. ಸ್ನೇಹಿತರೆ, ನೀವು ಪಟಪಟ ಅಂತ ಇಂಗ್ಲೀಷ್ ಮಾತಾಡಬೇಕು, ಸ್ಟಕ್ ಆಗಬಾರ್ದು, ಇಂಗ್ಲೀಷನ್ನು ಸ್ಪಷ್ಟವಾಗಿ ಮಾತಾಡಬೇಕು, ಬೇರೆಯವ್ರು ಹೇಳೋದು ನಮಗೆ ಅರ್ಥ ಆಗಬೇಕು, ಸೆಂಟೆನ್ಸ್ ಕಂಟಿನ್ಯೂಸ್ ಆಗಿ ಮಾಡ್ಲಿಕ್ಕೆ ಬರಬೇಕು. ಇವೆಲ್ಲ ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಒಂದು ವಿಷಯನ ಕಲಿಬೇಕು, which is sentence pyramid. ಅಂದರೆ ಸೆಂಟೆನ್ಸಿನ ಪಿರಮಿಡ್. ಈ ಒಂದು ಸೂತ್ರ ನಿಮಗೆ ಗೊತ್ತಿದ್ದರೆ ಇಂಗ್ಲೀಷಲ್ಲಿ ದೊಡ್ಡ ದೊಡ್ಡ ಸೆಂಟೆನ್ಸ್ಗಳನ್ನು ಮಾಡ್ಬೋದು. ಇದು ಒಂದೇ ಸೂತ್ರ ಸಾಕು. ಓಕೆ, ಆ ಸೂತ್ರ ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. Just click the notification and learn English. ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ಆದರೆ ಈ ವಿಡಿಯೋ ನೀನು ಖಂಡಿತವಾಗಿ ಕೊನೆ ತನಕ ನೋಡಬೇಕು. ಆ್ಯಂಡ್ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Right, so without any further ado, let's dive into the video.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
To the video. ಓಕೆ, ಸೊ ನಾನೇನು ಹೇಳಿದೆ ನಿಮಗೆ? ಸೆಂಟೆನ್ಸ್ ಪಿರಮಿಡ್ ಫಸ್ಟೇ ಹೇಳ್ಬಿಡ್ತೀನಿ. ಸೆಂಟೆನ್ಸ್ ಪಿರಮಿಡ್, ಪಿರಮಿಡ್ ಅಂದರೆ ಗೊತ್ತಲ್ಲ, ಈ ಥರ ಇರುತ್ತೆ. ಓಕೆ, ಸೊ ಸೆಂಟೆನ್ಸ್ ಪಿರಮಿಡ್ ಅಂದರೆ ಏನು? ಕನ್ನಡದಲ್ಲಿ ಒಂದು ವಾಕ್ಯ ತಗೊಳ್ಳೋಣ. ಕನ್ನಡದ ಕನ್ನಡ ನಿಮಗೆ ಎಲ್ರಿಗೂ ಸ್ಪಷ್ಟವಾಗಿ ಮಾತಾಡ್ಲಿಕ್ಕೆ ಬರುತ್ತೆ. ಎಷ್ಟೊತ್ತು ಬೇಕಾದರೆ ಕನ್ನಡದಲ್ಲಿ ಮಾತಾಡ್ತೀರಾ, ಒಂದು ಸ್ಟೇಜಲ್ಲಿ ಎಷ್ಟೊತ್ತು ಒಂದು ಟಾಪಿಕ್ ಬಗ್ಗೆ ಎಷ್ಟು ಬೇಕಾದರೂ ಮಾತಾಡ್ತೀರಾ. ಬಟ್ ಇಂಗ್ಲೀಷಲ್ಲಿ ನಿಮಗೆ ಒಬ್ಬರ ಹತ್ರ ಕಂಟಿನ್ಯೂಸ್ ಆಗಿ ಒಂದು ಮೂವತ್ತು ಸೆಕೆಂಡು ಕಂಟಿನ್ಯೂಸ್ ಆಗಿ ಮಾತಾಡೋಕ್ಕಾಗುತ್ತಾ? ಯಾ, ಮೂವತ್ತು ಸೆಕೆಂಡಲ್ಲ, ಮೂವತ್ತು ನಿಮಿಷ ಮಾತಾಡ್ಬೋದು, ಇದು ನಿಮಗೆ ಗೊತ್ತಿದ್ರೆ. ನಾವು let's see, ಒಂದು ಎಕ್ಸಾಂಪಲ್ ಕನ್ನಡದಲ್ಲೇ ನೋಡೋಣ. ನಾನು ಪ್ರತಿದಿನ ಬೆಳಗ್ಗೆ ನನ್ನ ಸಹೋದ್ಯೋಗಿಗಳೊಂದಿಗೆ, ಕೊಲೀಗ್ಸ್, ಸಹೋದ್ಯೋಗಿಗಳು ಒಟ್ಟಿಗೆ ಕೆಲಸ ಮಾಡೋರು, ಸಂತೋಷವಾಗಿ ಬಸ್ಸಿನಲ್ಲಿ ಕೆಲಸಕ್ಕೆ ಹೋಗ್ತೇನೆ. Very simple and plain and straight sentence in Kannada. ನಾನು ಪ್ರತಿದಿನ, ಸಿಂಪಲಾಗಿ ನಾನು ತೊಗೊಳ್ತಾ ಇದ್ದೀನಿ, ನೀವು ಕೆಲಸಕ್ಕೆ ಹೋಗೋದನ್ನು ಶಾಲೆಗೆ ಹೋಗೋದು ಅಂದರೆ ನಾನು ಪ್ರತಿದಿನ ಬೆಳಗ್ಗೆ ನನ್ನ ಸ್ನೇಹಿತರೊಂದಿಗೆ ಶಾಲೆಗೆ ಸಂತೋಷವಾಗಿ ಬಸ್ಸಿನಲ್ಲಿ ಹೋಗುತ್ತೇನೆ, ಅಥವಾ ಸಂತೋಷವಾಗಿ ಶಾಲೆಗೆ ನಡ್ಕೊಂಡು ಹೋಗ್ತೀನಿ, ಏನಾದರೂ ತೊಗೊಳ್ಳಿ, ಬಟ್ ಒಂದು ದೊಡ್ಡದಾಗಿರ್ಬೇಕು ಸೆಂಟೆನ್ಸ್, ರೈಟ್? ಕನ್ನಡದಲ್ಲಿ ಇದನ್ನು ಹೇಳಬೇಕಾದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ? ಅಥವಾ ನೀವು ಕನ್ನಡನ ಯಾರಿಗಾದರೂ ಕಲಿಸೋದಾದರೆ ಹೇಗೆ ಕಲಿಸ್ತೀರಾ? ಹಾಂ, ಫಸ್ಟ್ ಹೇಳಿ ಏನು ಹೇಳಬೇಕು? ನಾನು, ನಾನು. ಆಮೇಲೆ ಏನು ಹೇಳಬೇಕು? ನಾನು ಪ್ರತಿದಿನ, ಪ್ರತಿದಿನ ನಾನು, ಎರಡೂ ಆಗುತ್ತೆ. ನಾನು ಪ್ರತಿದಿನ, ಪ್ರತಿದಿನ ಯಾವಾಗ? ಓಕೆ, ಸೊ ಇದಕ್ಕೆ ನಾವು SENTENCE PYRAMID ಅಂತ ಹೇಳೋದು. ಇದು ನಮಗೆ ಕರೆಕ್ಟಾಗಿ ಕನ್ನಡದಲ್ಲಿ ನಾವು ಅರ್ಥ ಮಾಡಿಕೊಂಡ್ರೆ ಇಂಗ್ಲೀಷಲ್ಲೂ ಆಟೋಮೆಟಿಕ್ಕಾಗಿ ನಮಗೆ ಅರ್ಥ ಆಗುತ್ತೆ. ಓಕೆ, ಸೊ ಫಸ್ಟು ನೀವು ಯಾರಿಗಾದ್ರೂ ಕನ್ನಡ ಕಲಿಸೋದಾದರೆ ಫಸ್ಟ್ ಅವರಿಗೆ ಏನು ಹೇಳ್ಕೊಡ್ತೀರಾ? ನಾನು. ಹಾಂ, ನಾನು ಅಂದರೆ ನೀನು, ನೀನು ಇನ್ನೊಬ್ರಿಗೆ ಹೇಳ್ಕೊಡೋದಾದರೆ ನಾನು. ಹಾಂ, ನೀನು ಯಾವಾಗ? ಪ್ರತಿದಿನ, ಡೈಲಿ. ಓಕೆ, ಪ್ರತಿದಿನ ಎಷ್ಟೊತ್ತಿಗೆ? ಬೆಳಗ್ಗೆನಾ, ಮಧ್ಯಾಹ್ನನಾ, ಸಾಯಂಕಾಲನಾ? ಪ್ರತಿದಿನ, ಪ್ರತಿದಿನ ಬೆಳಗ್ಗೆ. ಸೊ ಒಂದು, ಎರಡು, ಮೂರಾಯ್ತು ಇಲ್ಲಿಗೆ, ಮೂರು. ಇಲ್ಲಿ ಎರಡು ಪದಗಳು, ಇಲ್ಲಿ ಮೂರು ಪದಗಳು. ನಾನು ಪ್ರತಿದಿನ ಬೆಳಗ್ಗೆ, ಅದಾದಮೇಲೆ ಮೂರಾಯಿತು. ನಾಲ್ಕನೇ ಪದ ಏನು? ನನ್ನ. ನಾಲ್ಕನೇ ಪದ ನನ್ನ ಸಹೋದ್ಯೋಗಿಗಳೊಂದಿಗೆ ಅಥವಾ ನನ್ನ ಜೊತೆ ಕೆಲಸ ಮಾಡೋರೊಟ್ಟಿಗೆ. ಇಲ್ಲಿ ನಾಲ್ಕು ಪದ ಆಯಿತು, ಪ್ಲಸ್ ನನ್ನ ಐದನೇ ತಗೊಳ್ಳೋಣ. ಓಕೆ, ನಾನು ಪ್ರತಿದಿನ ಬೆಳಿಗ್ಗೆ ನನ್ನ ಸಹೋದ್ಯೋಗಿಗಳೊಂದಿಗೆ, ಸರಿ, ಏನು ಮಾಡ್ತೀರಾ? ಸಹೋದ್ಯೋಗಿಗಳೊಂದಿಗೆ ಏನು ಮಾಡ್ತೀರಾ? ಸಂತೋಷವಾಗಿ, ಯಾ ಸಂತೋಷವಾಗಿ, ಸಂತೋಷವಾಗಿ ಏನು ಮಾಡ್ತೀರಾ? ಬಸ್ಸಿನಲ್ಲಿ, ಹಾಂ ಬಸ್ಸಿನಲ್ಲಿ, ಬಸ್ಸಿನಲ್ಲಿ ಏನು ಮಾಡ್ತೀರಾ? ಬಸ್ಸಿನಲ್ಲಿ ಕೆಲಸಕ್ಕೆ, ಹಾಂ ಕೆಲಸಕ್ಕೆ, ಕೆಲಸಕ್ಕೆ ಹೋಗುತ್ತೇನೆ. ನೀವೇನು ಮಾಡಿದ್ದೀರಾ? ಅವರಿಗೆ ಕಲಿಸ್ಬೇಕಾದ್ರೆ ಒಂದೊಂದೇ ಪದಗಳಾಗಿ ಅದನ್ನು ಕಲಿಸ್ತಾ ಇದ್ದೀರಾ. ಈ ಪದಗಳೆಲ್ಲವೂ ನಮಗೆ ಇಂಗ್ಲೀಷಲ್ಲೂ ಗೊತ್ತಿರಬೇಕು ಅಲ್ವಾ? ಇಂಗ್ಲೀಷಲ್ಲಿ ಗೊತ್ತಿದ್ರೆ ಮಾತ್ರ ನಮಗೆ ಸೆಂಟೆನ್ಸ್ನ ಲಾಂಗ್ ಮಾಡಲಿಕ್ಕಾಗೋದು. ಓಕೆ, ಸೊ ಕನ್ನಡದಲ್ಲೇ ನೋಡಿ, ನಾನು ಪ್ರತಿದಿನ ಬೆಳಿಗ್ಗೆ ಅಥವಾ ನಾನು ಬೆಳಿಗ್ಗೆ ಪ್ರತಿದಿನ ಅಂತಲೂ ಯೂಸ್ ಮಾಡ್ಬೋದು. ಇಂಗ್ಲೀಷಲ್ಲಿ ಅದು ನಡೆಯೋದಿಲ್ಲ. ಹೇಳ್ತೀನಿ, ನಾನು ಪ್ರತಿದಿನ ಬೆಳಿಗ್ಗೆ ನನ್ನ ಸ್ನೇಹಿತರೊಂದಿಗೆ, ಸಹೋದ್ಯೋಗಿಗಳೊಂದಿಗೆ ಹೇಳಲಿಕ್ಕೆ ಕಷ್ಟ ಆದರೆ ಸ್ನೇಹಿತರೊಂದಿಗೆ ಅಂತ ಯೂಸ್ ಮಾಡಿ, ಸಂತೋಷವಾಗಿ ಬಸ್ಸಿನಲ್ಲಿ ಕೆಲಸಕ್ಕೆ ಹೋಗ್ತೀನಿ. ಬಸ್ಸಿನಲ್ಲಿ ಕೆಲಸಕ್ಕೆ ಹೋಗ್ತೀನಿ ಸಂತೋಷವಾಗಿ, ಅಥವಾ ಕೆಲಸಕ್ಕೆ ಹೋಗ್ತೀನಿ ಬಸ್ಸಲ್ಲಿ ಸಂತೋಷವಾಗಿ, ಸಂತೋಷವಾಗಿ ಬಸ್, ಅದು ಹೆಂಗೆ ಬೇಕಾದ್ರೂ ಹಾಕಿದ್ರೆ ಅದೇನು ಜಾಸ್ತಿ ಏನು ತೊಂದರೆ ಕೊಡೋದಿಲ್ಲ. But not in English. ಇಂಗ್ಲೀಷಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಅದರದ್ದೇ ಆದ ಮೆಥಡ್ ಇದೆ. ಓಕೆ, ಸೊ ಸೇಮ್ ನಾನು ಕನ್ನಡದಲ್ಲಿ ಹೇಗೆ ಬರ್ದೀನಿ ಹಾಗೇ ತೊಗೊಂಡಿದ್ದೀನಿ ಇಂಗ್ಲೀಷಲ್ಲಿ. ಜಸ್ಟ್ ನೋಡಿ, ಐ ನಾನು, I go ನೀನು, ಹೌದು ನೀನು ಹೋಗ್ತೀಯಾ, ಎಲ್ಲಿಗೆ? I go to work, ಹೌದು ನೀನು ಕೆಲಸಕ್ಕೆ ಹೋಗ್ತೀಯಾ, ಹ್ಞೂ ಅದಕ್ಕೆ ಯಾವಾಗ ಹೋಗ್ತೀಯಾ? I go to work daily, ಓ ಹೌದಾ, ಪ್ರತಿದಿನ ನಾನು ಹೋಗ್ತೀಯಾ ಕೆಲಸಕ್ಕೆ? I go to work daily, ಸರಿ ಹೇಗೆ ಹೋಗ್ತೀಯಾ? ಬೈ ಬಸ್, ಬಸ್ಸಲ್ಲಿ ಹೋಗ್ತೀನಿ. Next, I go to work daily by bus, ಸರಿ ಬಸ್ಸಲ್ಲೇನೋ ಹೋಗ್ತೀಯಪ್ಪ, ಯಾವಾಗ ಹೋಗ್ತೀಯಾ? In the morning. I go to work daily by bus in the morning, ಸರಿ ಬೆಳಗ್ಗೆ ಎಷ್ಟು ಗಂಟೆಗೆ?
In the morning at nine, ಒಂಬತ್ತು ಗಂಟೆಗೆ. ಒಂಬತ್ತು ಗಂಟೆಗಾ? ಹ್ಞೂ. ಯಾರ ಜೊತೆ ಹೋಗ್ತೀಯಾ? I go to work daily by bus in the morning at nine with my colleagues. With my colleagues. ನೋಡಿ, ಸೆಂಟೆನ್ಸ್ ಸ್ವಲ್ಪ ಉದ್ದ ಇದೆ. With my colleagues. Next next ಇನ್ನೊಂದು ಸೆಂಟೆನ್ಸ್ ನೋಡಿ, ಅದನ್ನೇ ಎಕ್ಸ್ಟೆಂಡ್ ಮಾಡ್ತಾ ಹೋಗೋದು. I go to work daily by bus in the morning at nine with my colleagues happily. ಸಂತೋಷವಾಗಿ, ಹ್ಯಾಪಿಲಿ. ಓಕೆ, ಸ್ಕೂಲಿಗೆ ಹೋಗೋದು ತುಂಬ ಸಂತೋಷವಾಗಿ ಹೋಗ್ತೀವಿ, ಕೆಲಸಕ್ಕೆ ಹೋಗ್ಬೇಕಾದ್ರೂ ಸಂತೋಷವಾಗಿ ಹೋಗಲೇಬೇಕು. Even if you are not happy, you have to be try to be happy. Okay, ಇದನ್ನು ನಾವು ಕನ್ನಡದಲ್ಲಿ ಆ್ಯಸ್ it is ಅದೇ ಥರ ಬರೆಯೋದಾದರೆ, ಇಂಗ್ಲೀಷ್ ಫಾರ್ಮುಲಾನ ಕನ್ನಡದಲ್ಲಿ ಬರೆಯೋದಾದರೆ, ಐ ನಾನು, I go ನಾನು ಹೋಗ್ತೀನಿ, ಕನ್ನಡದಲ್ಲಿ ನಾನು ಹೋಗ್ತೀನಿ, ನಾನು ಎಲ್ಲಿಗೆ ಹೋಗ್ತೀನಿ, ನಾನು ಶಾಲೆಗೆ ಹೋಗ್ತೀನಿ ಅನ್ನೋದು ಬರುತ್ತೆ. ಬಟ್ ಇಂಗ್ಲೀಷಲ್ಲಿ ಈ ಥರ ಬರುತ್ತೆ. ವರ್ಬ್ ಸಬ್ಜೆಕ್ಟ್ ಆದಮೇಲೆ ವರ್ಬ್ ಬರಬೇಕು. I go ನಾನು ಹೋಗ್ತೀನಿ, I go to ನಾನು ಹೋಗ್ತೀನಿ. ಟು ಎಲ್ಲಿ ಯೂಸ್ ಮಾಡ್ತೀವಿ? ಗೆ ಅಥವಾ ಕೆ. ಗೆ ಅಥವಾ ಕೆಗೆ ನಾವು ಯೂಸ್ ಮಾಡ್ತೀವಿ ಇಲ್ಲಿ. I go to. Okay, so ನೀನು ಹಾಂ ನೀ ನಾನು ಹೋಗ್ತೀನಿ ಗೆ ಕೆ, ಸರಿ ಎಲ್ಲಿಗೆ? I go to work, ನಾನು ಹೋಗ್ತೀನಿ ಕೆಲಸಕ್ಕೆ. ಇಂಗ್ಲೀಷ್ ಸೆಂಟೆನ್ಸ್ ಹೀಗೇನೆ, ಕನ್ನಡದ ಸೆಂಟೆನ್ಸು ಚೇಂಜ್ ಆಗುತ್ತೆ. ಓಕೆ, ಕನ್ನಡದಲ್ಲಿ ಏನು ಬರುತ್ತೆ? ನಾನು ಕೆಲಸಕ್ಕೆ ಹೋಗ್ತೀನಿ. ಇಂಗ್ಲೀಷಲ್ಲೇನು? ನಾನು ಹೋಗ್ತೀನಿ ಕೆಲಸಕ್ಕೆ. I go to work, I work go, I work going, I work gone. ಈ ಥರ ತುಂಬ ಮಿಸ್ಟೇಕ್ ಮಾಡ್ತಾರೆ students. That's very very simple, ಅಂದರೆ ಬೇಸಿಕ್ ಮಿಸ್ಟೇಕ್ಸ್ ಅವೆಲ್ಲ, ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. I go to work daily. Okay, I go to work, ನೀನು ಕೆಲಸಕ್ಕೆ ಹೋಗ್ತೀಯಾ? ಡೈಲಿ ಹೋಗ್ತೀಯಾ? Yes, I go to work daily. ಪ್ರತಿದಿನ ನಾನು ಕೆಲಸಕ್ಕೆ ಹೋಗ್ತೀನಿ, ಅಥವಾ ನಾನು ಹೋಗ್ತೀನಿ ಕೆಲಸಕ್ಕೆ ಪ್ರತಿದಿನ. I go to work daily. ಸರಿ, ನೀನು ಹೆಂಗೆ ಹೋಗ್ತೀಯಾ? ನಾನು ಹೋಗ್ತೀನಿ ಕೆಲಸಕ್ಕೆ ಪ್ರತಿದಿನ ಬಸ್ಸಿನಲ್ಲಿ. I go to work daily by bus. So ನೀವೇನು ಮಾಡ್ತಾ ಇದ್ದೀರಾ? ಒಂದೊಂದೇ ಇನ್ಫಾರ್ಮೇಷನ್ ಆ್ಯಡ್ ಮಾಡ್ತಾ ಇದ್ದೀರಾ, ಅದು ಅದರ ಸರಿಯಾದ ಸ್ಥಳದಲ್ಲೇ ಹಾಕಬೇಕು. ಓಕೆ, ನೆಕ್ಸ್ಟ್ ನೋಡಿ, I go to work daily by bus in the morning. ನಾನು ಹೋಗ್ತೀನಿ ಕೆಲಸಕ್ಕೆ ಪ್ರತಿದಿನ ಬಸ್ಸಲ್ಲಿ ಬೆಳಗ್ಗೆ, ಬೆಳಗಿನ ಹೊತ್ತು. ಅಗೇನ್ ನೆಕ್ಸ್ಟ್ ಇನ್ನೂ ಎಕ್ಸ್ಟೆಂಡ್ ಮಾಡೋದು, ನಾನು ಹೋಗ್ತೀನಿ ಕೆಲಸಕ್ಕೆ ಪ್ರತಿದಿನ ಬಸ್ಸಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ. I go to work daily bus in the morning, daily by bus in the morning at nine o'clock. Okay, ಒಂಬತ್ತು ಗಂಟೆಗೆ. ಯಾರ ಜೊತೆ ಹೋಗ್ತೀಯಾ? ನಾನು ಹೋಗ್ತೀನಿ ಕೆಲಸಕ್ಕೆ ಪ್ರತಿದಿನ ಬಸ್ಸಿನಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನನ್ನ ಸ್ನೇಹಿತರೊಂದಿಗೆ ಅಥವಾ ನನ್ನ ಜೊತೆ ಕೆಲಸ ಮಾಡೋರ ಜೊತೆಗೆ. I go to work daily by bus in the morning at nine with my colleagues. ನನ್ನ ಸ್ನೇಹಿತರೊಂದಿಗೆ ಅಥವಾ ಸಹೋದ್ಯೋಗಿಗಳೊಂದಿಗೆ. I go to work daily by bus in the morning at nine with my colleagues happily. ಸಂತೋಷವಾಗಿ. ಓಕೆ, ಸೊ ಇಲ್ಲಿ ನಾವು ಏನೇನು ಆ್ಯಡ್ ಮಾಡ್ತಾ ಇದ್ದೀವಿ, ಸೆಂಟೆನ್ಸ್ ಪ್ಯಾಟರ್ನ್ ನೋಡಿ, the it's very very important. Sentence pattern, pattern ಅಂದರೆ ಮಾದರಿ, ಮಾದರಿ ಅಂದರೆ ಅದು ಸರಿಯಾದ ರೀತಿಯಲ್ಲಿ ನಮಗೆ ಯಾವ ವರ್ಡ್ ಆರ್ಡರ್, ಪದಗಳು ಸರಿಯಾದ ರೀತಿಯಲ್ಲಿ ಕೂತ್ಕೋಬೇಕು. ಎಲ್ಲಿ ಕೂತ್ಕೋಬೇಕು, ಎಲ್ಲಿ ಅದರ ಸ್ಥಾನ ಅದೇ ಸ್ಥಾನದಲ್ಲಿರಬೇಕು. ಸೆಂಟೆನ್ಸ್ ಪ್ಯಾಟರ್ನ್ ಫಾರ್ಮುಲಾ, ಈ ಫಾರ್ಮುಲಾ ಏನಿದೆ ನೋಡಿ. First subject, Subject plus verb plus prepositional phrase plus adverbial phrase plus object plus additional details. Okay, so ಇದು let's break it down. Subject first. Subject ಏನು? ಅದು ಮಾಡುತ್ತಿರುವ ವ್ಯಕ್ತಿ. ಓಕೆ, ಅದು ಮಾಡುತ್ತಿರುವ ವ್ಯಕ್ತಿ ಸಬ್ಜೆಕ್ಟ್. I, ಯಾರು ಮಾಡ್ತಾ ಇರೋದು? ನಾನು. ಐ, ಹಾಂ, ನೀನೇನು ಮಾಡ್ತಾ ಇದೀಯಾ? ಗೋ. ಸಬ್ಜೆಕ್ಟ್ ಪ್ಲಸ್ ವರ್ಬ್. ಈ ಗೋ ಅನ್ನೋದು ವರ್ಬ್. I ಗೋ, ನಾನು ಹೋಗ್ತೀನಿ. Yes, I go to. Subject plus verb plus preposition. So ಇದೆಲ್ಲ ನೀವು ಗ್ರಾಮ್ಯಾಟಿಕಲ್ ಆಗಿ ಇಷ್ಟೆಲ್ಲ ಕಷ್ಟಪಟ್ಟು ಗ್ರಾಮರ್ ಕಲಿಬೇಕಾ? ಹೌದು, ಕಲೀಲೇಬೇಕು. ಗ್ರಾಮರ್ ಬೇಗ ಕಲಿತ್ರೆ ನಿಮಗೆ ಈಸಿಯಾಗಿ ಇಂಗ್ಲೀಷ್ ಕಲಿಬೋದು. ಗ್ರಾಮರ್ ಕಲೀಲಿಲ್ಲ ಅಂದರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಬರೀ ಗ್ರಾಮರೇ ಕಲಿತ್ರೂ ಇಂಗ್ಲೀಷ್ ಕಲೀಲಿಕ್ಕೆ ಆಗೋದಿಲ್ಲ. ಬಟ್ ಗ್ರಾಮರ್ ನೀವು ಬೇಗ ಕಲಿತ್ರೆ ಮಿಸ್ಟೇಕ್ಸು ನೀವೇ ಫೈಂಡ್ ಔಟ್ ಮಾಡ್ಬೋದು. ನಿಮ್ಮ ಮಿಸ್ಟೇಕ್ಸನ್ನು ನೀವೇ ಫೈಂಡ್ ಔಟ್ ಮಾಡಬೇಕು. ಐ ಆದಮೇಲೆ ಗೋ ಬರಬೇಕಾ, ಬೇರೆ ಏನಾದರೂ ಬರಬೇಕಾ? ಸೊ ಸಬ್ಜೆಕ್ಟ್ ನಮಗೆ ಅದರ ಫಾರ್ಮುಲಾ ಗೊತ್ತಿದ್ರೆ ಹಾಂ ಇದಾದಮೇಲೆ ಇದು ಬರಬೇಕು, ಇದು ನಾನು ಮಿಸ್ಟೇಕ್ ಮಾಡಿದ್ದೀನಿ ಅನ್ನೋ ಗೊತ್ತಾಗುತ್ತೆ. ಓಕೆ, ಸೊ ಎಲ್ಲದನ್ನು ನೆನ್ಪಿಟ್ಕೊಳ್ಳೋಕ್ಕಾಗುತ್ತಾ? ಇಲ್ಲ. ಸ್ಟಾರ್ಟಿಂಗಲ್ಲಿ ಕಲಿಬೇಕಾದ್ರೆ ನೀವು ಒಂದೊಂದನ್ನು ನೋಡ್ಕೊಂಡು ನೋಡ್ಕೊಂಡು ಕಲೀರಿ, ಆಮೇಲೆ ಆಟೋಮೆಟಿಕ್ಕಾಗಿ ನಿಮಗದು ನೆನಪಲ್ಲಿರುತ್ತೆ. ಓಕೆ, ಎಲ್ಲ ಸೂತ್ರಗಳನ್ನು ನೆನ್ಪಿಟ್ಕೋಬೇಕು ಅಂತಿಲ್ಲ, ಆಟೋಮೆಟಿಕ್ಕಾಗಿ ಅದು ನಿಮ್ಮ ಮೈಂಡಲ್ಲೇ ಉಳ್ಕೊಳ್ಳುತ್ತದು. You know, it still depends upon the way you use it and how much time you use it or how many time you use it. Okay, next, I go to work. So subject, verb plus prepositional object. To, to ಆದಮೇಲೆ ಆಬ್ಜೆಕ್ಟ್ ಬರುತ್ತೆ. ಸೊ ಪ್ರೆಪೊಸಿಷನಲ್ ಆಬ್ಜೆಕ್ಟ್ ಅಂತ ಹೇಳ್ತೀವಿ ಇದಕ್ಕೆ ನಾವು. ಎಲ್ಲಿಗೆ ಹೋಗ್ತಾ ಇದೆಯಾ? Prepositional object. Next, I go to work daily. ಈ ಡೈಲಿ ಅನ್ನೋದೇನು? ಡೈಲಿ ಅನ್ನೋದು ಆಡ್ವರ್ಬ್. ಆಡ್ವರ್ಬ್ ಅಂದರೆ ನಾವು ಕಂಟಿನ್ಯೂಸ್ ಆಗಿ ಏನು ಮಾಡ್ತೀವಿ ಅದಕ್ಕೆ ನಾವು adverb of frequency, adverb of frequency. These things are very important. ಈ ಪದಗಳು ಗೊತ್ತಿದ್ದರೆ ನಿಮಗೆ ಇನ್ನೂ ನಿಮ್ಮದು ಗ್ರಾಮರ್ ಇಂಪ್ರೂವ್ ಆಗುತ್ತೆ. Okay, I go to work daily by bus. Okay, so ಇದನ್ನು ಆಡ್ವರ್ಬ್ ಆಫ್ ಫ್ರೀಕ್ವೆನ್ಸಿ ಆಯಿತು. ಆಮೇಲೆ ಆಡ್ವರ್ಬಿಯಲ್ ಫ್ರೇಸ್. ಆಡ್ವರ್ಬಿಯಲ್ ಫ್ರೇಸ್ ಅಂದರೆ ಬೈ ಬಸ್, ಯಾವುದರ ಮೂಲಕ, ಸಾರಿಗೆ, ಟ್ರಾನ್ಸ್ಪೋರ್ಟೇಷನ್. ಸೊ ಟ್ರಾನ್ಸ್ಪೋರ್ಟ್ ಮೋಡ್, ಯಾವುದರ ಮೂಲಕ ಹೋಗ್ತೀಯಾ? Okay, next, I go to work daily by bus in the morning. ಯಾವಾಗ? ಯಾವಾಗ ಏನಾಗುತ್ತೆ? Time, transport mode plus adverbial phrase time. ಇದೆಲ್ಲ ನೀವು ಗ್ರಾಮರ್ ಸ್ವಲ್ಪ ಚೆನ್ನಾಗಿ ಕಲಿತ್ರೆ ಈಸಿಯಾಗಿ ಗೊತ್ತಾಗುತ್ತೆ. ಇವೆಲ್ಲ ನೋಡ್ಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, but it's very very easy. Next ನೋಡಿ, I go to work daily by bus in the morning at nine. Time, ಕರೆಕ್ಟಾಗಿ ಟೈಮ್ ಕೇಳ್ತಾ ಇದೆಯಲ್ಲ, ಟೈಮ್ ಇದೆಯಲ್ವಾ? So time. Okay, so ಇದೇ ಥರ ನೀವು ಆ್ಯಂಡ್ ನೆಕ್ಸ್ಟ್ ಡೀಟೇಲ್ಸ್ ನೋಡಿ. ಇನ್ನೂ ಇದನ್ನು ತುಂಬ ನಾವು ತುಂಬ ಎಳಿಬೋದು, ಲೈಕ್ ಇನ್ನೂ ಎಕ್ಸ್ಟೆಂಡ್ ಮಾಡ್ಬೋದು, ಇನ್ನೂ ಎಕ್ಸ್ಪ್ಯಾಂಡ್ ಮಾಡ್ಬೋದು. ಇದನ್ನು ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಕೊಡ್ತಾ ಹೋದಾಗ ಅದು ನಿಮಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. Okay, so I go to work or I go to work daily by bus in the morning at nine P M, sorry not P M, A M, nine A M or nine with my colleagues happily. Okay, so ಇಲ್ಲಿ ನೋಡಿ, companion detail with my colleagues, companion detail ಯಾರ ಜೊತೆ ಹೋಗ್ತೀಯಾ, ಆಮೇಲೆ ಆಡ್ವರ್ಬ್ ಆಫ್ ಮ್ಯಾನರ್ ಹ್ಯಾಪಿಲಿ, ತುಂಬ ಸಂತೋಷದಿಂದ. ಓಕೆ, ಸೊ ಗೊತ್ತಾಯ್ತಲ್ಲ? So this is how And ಇನ್ನೊಂದು ಗೊತ್ತಾ ನಿಮಗೆ, ಇದನ್ನೇ ನಾವು ಇನ್ನೂ ದೊಡ್ಡ ಸೆಂಟೆನ್ಸ್ ಆಗಿ ಮಾಡ್ಬೋದು. ಇಷ್ಟೇ. ಅಂದರೆ ಪ್ರತಿದಿನ ನಾನು ನನ್ನ ಸಹೋದ್ಯೋಗಿಗಳೊಂದಿಗೆ ಕೆಲಸಕ್ಕೆ ಸಂತೋಷದಿಂದ ಹೋಗ್ತೀನಿ, ಅಷ್ಟೇನಾ? ಇನ್ನೂ ಅದನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಬೇಕಂದ್ರೆ ಇಲ್ಲಿದೆ ನೋಡಿ, I go to work I go to work daily by bus in the morning at nine with my colleagues happily despite despite the traffic despite the traffic during winter. Okay, because my office is far from my home and I enjoy the ride while listening to music. Okay, it's a very big sentence. ಅಂದರೆ ನಾನು ಪ್ರತಿದಿನ ಕೆಲಸಕ್ಕೆ ನನ್ನ ಸಹೋದ್ಯೋಗಿಗಳೊಂದಿಗೆ ಸಂತೋಷದಿಂದ ಹೋಗ್ತೇನೆ, ಚಳಿಗಾಲದಲ್ಲಿ ತುಂಬ ಟ್ರಾಫಿಕ್ ಇದ್ರೂ ಹಾಡು ಕೇಳ್ತಾ ನಾನು ಸಂತೋಷವಾಗಿ ಹೋಗ್ತೀನಿ ಅಂತ ಆಗುತ್ತದೆ. ಸೊ ಇದು additional information. Okay, despite. Okay, so I go to work daily by bus in the morning, daily by bus in the morning. ಆಮೇಲೇನು, at nine with my colleagues happily despite the traffic during the winter. ಆಮೇಲೆ ಏನಿದೆ ನೋಡಿ, because my office is far from my home and and enjoy the ride while listening to music. Okay, ನಮ್ಮ ಮನೆಯಿಂದ ತುಂಬ ದೂರ ಆಫೀಸ್ ಇದೆ. ಆಫೀಸಿಗೆ ಹೋಗ್ತಾ ಇರೋ ಸಮಯದಲ್ಲಿ ನಾನು ಹಾಡು ಹಾಡನ್ನು ಕೇಳ್ತಾ ರೈಡನ್ನು ಎಂಜಾಯ್ ಮಾಡ್ಕೊಂಡು ಹೋಗ್ತೀನಿ. ಇಷ್ಟನ್ನು ನೀವು ಹೇಳಬೇಕಾದ್ರೆ ಇದೆಲ್ಲ ವಿಷಯಗಳು ನಿಮಗೆ ಗೊತ್ತಿರಬೇಕು. ಯಾವುದಾದ್ಮೇಲೆ ಯಾವುದನ್ನು ನಾವು ಹೇಳಿ ಡಿಸ್ಪೈಟ್ ಅಂತ ಯೂಸ್ ಮಾಡಿದ್ರೆ ಹೊರತಾಗಿಯೂ ಅದು ಏನಾಗುತ್ತೆ, it becomes a conjunction. Conjunction ಅಂದರೆ ಎರಡು ವಾಕ್ಯಗಳನ್ನು ಸೇರಿಸುವಂತಹ ಒಂದು, it's a linking verb, linking word. Okay, conjunction ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದ್ರೆ ಇನ್ನೂ ದೊಡ್ಡ ದೊಡ್ಡ ಸೆಂಟೆನ್ಸ್ ಮಾಡ್ಬೋದು. But apart from not knowing conjunction, conjunction ನಮಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಕರೆಕ್ಟಾಗಿ ಅದನ್ನು ಬಳಸೋಕೆ ಗೊತ್ತಿರಬೇಕು. ಎಲ್ಲಿ ಹೇಗೆ ಇದೇ ಥರ I go, I go to, I go to work, I go to work daily, I go to work daily by bus, I go to work daily by bus in the morning at nine. ಇದೆಲ್ಲ ಸರಿಯಾಗಿ ನಿಮಗೆ ಹೇಳಕ್ಕೆ ಬರುತ್ತಾ? ಈ ಥರ ನೀವು ಸೆಂಟೆನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿದ್ರೆ ಫ್ಲೂಯೆನ್ಸಿ ನಿಮ್ದು ಇಂಪ್ರೂವ್ ಆಗುತ್ತೆ, ಆಮೇಲೆ ಸ್ಟ್ರಕ್ ಆಗಲ್ಲ. ಮುಂದೆ ಏನು ಹೇಳಬೇಕು, ಯಾವುದು ಫಸ್ಟ್ ಹೇಳಬೇಕು, ಯಾವುದು ಸೆಕೆಂಡ್ ಹೇಳಬೇಕು ಅನ್ನೋದು ಕರೆಕ್ಟಾಗಿ ಈ ಥರದೊಂದು ನೀವು ಒಂದು ನೂರು ಸೆಂಟೆನ್ಸ್ ಪ್ರಾಕ್ಟೀಸ್ ಮಾಡಿದ್ರೆ ವೆರಿ ಸಿಂಪಲ್, ತುಂಬ ಸಿಂಪಲಾಗಿ ನೀವು ಇಂಗ್ಲೀಷನ್ನು ಫ್ಲೂಯೆಂಟಾಗಿ ಮಾತಾಡ್ಬೋದು. Okay, so and it requires practice. ಸುಮ್ಮನೆ ಬರೋದಿಲ್ಲ, ಪ್ರಾಕ್ಟೀಸು ಮಾಡಬೇಕು. ಪ್ರಾಕ್ಟೀಸ್ ಮಾಡೋದ್ರಿಂದ ಮಾತ್ರ ನಿಮಗೆ ಫಾರ್ಮುಲಾ ಗೊತ್ತಾಗಿದ ತಕ್ಷಣ ನಿಮಗೆ ಫ್ಲೂಯೆನ್ಸಿ ಬರುತ್ತಾ? No, not at all. ನೀವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. Got it? Okay, right. Okay ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. And give it a thumbs up. ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ಆಮೇಲೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಆ್ಯಂಡ್ ಯಾ, ಮುಂದಿನ ವಿಡಿಯೋ ಅಪ್ಲೋಡ್ ಆಗೋವರೆಗೂ ನನ್ನ ಎಲ್ಲ ವೀಡಿಯೋಸನ್ನು ನೋಡ್ತಾ ಇರಿ. Thank you so much for watching this video. Thanks again. Bye, take care. This is Anil Kumar signing off.